ನಿಜಕ್ಕೂ ಸೂಪರ್ ಅಂತ ಹೇಳ್ಬೋದು. ಯಾಕೆಂದ್ರೆ Varthur Santhosh ಅವರು ತಮಿಳ್ನಾಡಿಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಒಂದು ರೀತಿಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. Varthur Santhosh ಅವರ ಒಂದು ಗತ್ತು ಕಂಪ್ಲೀಟ್ ನಮ್ಮ ಒಂದು ರಾಜ್ಯಕ್ಕೆ ಮಾತ್ರವಲ್ಲದೆ ಪಕ್ಕದ ರಾಜ್ಯಕ್ಕೂ ಕೂಡ ಗೊತ್ತಿದೆ. ಅದು ಕೂಡ ತಮಿಳುನಾಡಿಗೂ ಕೂಡ ಗೊತ್ತಿದೆ. ಅಲ್ಲೂ ಕೂಡ ಹೋಗಿ Varthur Santhosh ಜನರನ್ನ ಮೀಟ್ ಮಾಡ್ತಾರೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನರು, ಎಷ್ಟರ ಮಟ್ಟಿಗೆ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಜನರು ಕೂಡ ವರ್ತೂರ್ ಅವರನ್ನ ನೋಡಿದ ತನಕ ತಕ್ಷಣ ಕಂಪ್ಲೀಟ್ ಆಗಿ ಜನಸಾಗರ ಮುತ್ತಾಕೋತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ನಂತರ ಅಲ್ಲೂ ಕೂಡ ಒಂದು Hallikar ಒಂದು ಕಾರ್ಯಕ್ರಮ ಇರುತ್ತೆ, ಅಂದ್ರೆ ಒಂದು ಜಲ್ಲಿಕಟ್ಟು ರೀತಿ. ಸೊ ಅಲ್ಲಿ ಹೋಗ್ತಾರೆ, ಅಂದ್ರೆ ಹೋರಿ ಹಬ್ಬ ಇರುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಭಾಗಿಯಾಗ್ತಾರೆ, ಒಂದು ಅದು ಉದ್ಘಾಟನೆ ಮಾಡ್ತಾರೆ. ಅದ್ಭುತವಾಗಿಯೂ ಕೂಡ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ನೋಡಿ ತುಂಬಾನೇ ಎಂಜಾಯ್ ಮಾಡ್ತಾರೆ. ಅಲ್ಲಿದ್ದಂತ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ. ಅದ್ಭುತ ಕ್ಷಣವನ್ನು ಕೂಡ ಸ್ವಲ್ಪ ಹೊತ್ತು ಕಳೀತಾರೆ Varthur Santhosh. ಸೊ ಈ ರೀತಿ ನೋಡಿ ತಮಿಳುನಾಡಲ್ಲೂ ಕೂಡ ಅಂದ್ರೆ ಚೆನ್ನೈನಲ್ಲೂ ಕೂಡ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಅಲ್ಲಿರುವಂತಹ ಜನರು ಕೂಡ ತುಂಬಾ ಚೆನ್ನಾಗಿ Varthur Santhosh ಅವರನ್ನ ಬರ್ಮಾಡ್ಕೊಳ್ತಾರೆ. ಅದ್ದೂರಿಯಾಗಿರುವಂತಹ ಸ್ವಾಗತ, ಕಂಪ್ಲೀಟ್ ಆಗಿ ಒಂದು ಡೋಲ್ ಟಮಟೆ ಎಲ್ಲವೂ ಕೂಡ ಆಯ್ತು, ಡ್ಯಾನ್ಸ್ ಎಲ್ಲವೂ ಕೂಡ ಇತ್ತು. ತುಂಬಾ ಚೆನ್ನಾಗಿ ವರ್ತೂರ್ ಅವರು ಅಲ್ಲಿದ್ದಂತ ಜನರನ್ನು ಕೂಡ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಸ್ವಲ್ಪ ಹೊತ್ತು ಅಲ್ಲೇ ಒಂದು ಜನರ ಜೊತೆ ಬೆರೀತಾರೆ, ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿ ಅಲ್ಲಿಂದ ಹೊರಡುತ್ತಾರೆ. ಬೀಳ್ಕೊಡುಗೆ ಸಮಾರಂಭವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಅದ್ದೂರಿಯಾಗಿ ಒಂದು ಸ್ವಾಗತ ಎಲ್ಲವೂ ಕೂಡ ಇತ್ತಲ್ಲ. ವರ್ತೂರ್ ಅವರು ತುಂಬಾನೇ ಚಿರಋಣಿಯಾಗಿದ್ದಾರೆ, ತುಂಬಾನೇ ಖುಷಿಯಾಗುತ್ತೆ. ನಂತರ ಒಂದು ವಿಡಿಯೋವನ್ನು ಕೂಡ ರಿಲೀಸ್ ಮಾಡ್ತಾರೆ. ತಮಿಳುನಾಡಿಗೆ ಹೋಗಿ ಬಂದಂತ Varthur Santhosh ಅವರಿಗೆ ಒಂದು ಬಹಳಷ್ಟು ರೀತಿಯಲ್ಲಿ ಉತ್ತಮವಾದಂತ ಗೌರವವೂ ಕೂಡ ಸಿಕ್ಕಿದೆ. ನಿಮ್ಗೇನ ಅನ್ಸುತ್ತೆ? ನಿಮ್ಗೂ ಕೂಡ Varthur Santhosh ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ನಾಳೆ Varthur Santhosh ಅವರ ಹುಟ್ಟುಹಬ್ಬ, ಅದನ್ನು ಕೂಡ ಆಚರಣೆ ಮಾಡ್ತಿದ್ದಾರೆ. ಯಾರೆಲ್ಲ ಹುಟ್ಟುಹಬ್ಬವನ್ನ ನೋಡ್ಬೇಕು ಅನ್ಕೊಂಡಿದ್ರೆ ಎಲ್ಲರೂ ಕೂಡ Varthur Santhosh ಅವರ ಒಂದು ಊರು, ಅವರ ಒಂದು ಮನೆ ಹತ್ರ ಕೂಡ ಹೋಗ್ಬೋದು, ವಿಶನ್ನು ಕೂಡ ಮಾಡ್ಬೋದು.